ಜುಲೈ ಮತ್ತು ಆಗಸ್ಟ್ನಾಗ ಕಬ್ಬ ನಾಟಿ ಮಾಡೋದು ಇದ್ರೆ ಈಗೇನು ಮೇ ಹದಿನೈದನೇ ತಾರೀಕೇನು ಇದಕ್ಕೆ ಮೊದಲು ಫಸ್ಟಾಗಿ ಗಳೆ ಹೊಡೆದಿರ್ತೈತಿ ಬ್ಯಾಸ್ಗೆ ಟೈಮ್ದಾಗ. ಅದಕ್ಕೆ ಐತಿ ಗುರುಕು ಹೊಡೆದ ಈಸಿಂದ ಮ್ಯಾಲೆ ಹಿಂಗೆ ಈ ರೀತಿ ನವಧಾನ್ಯಗಳು ಚೆಲ್ಲೋದು. ಮಳೆ ಗಿಳಿ ಆಗಿರ್ತೈತಿ ಒಂದು ಆದ್ಮೇಲೆ ಇಂತಿ ಅದ ಹಸಿ ಮೇಲೆ ಇಂತಿ ಒಂದು ನವಧಾನ್ಯಗಳು ಚೆಲ್ಲಿ ಇದನ್ನು ಹಸಿರೆಲೆ ಗೊಬ್ಬರ ಮಾಡ್ಕೋದ್ರಿ ಈ ರೀತಿ. ಇದು ನೆಕ್ಸ್ಟ್ ನೀವು ಅದನ್ನು ರೂಟ್ರ್ ಹೊಡೆದ ನೆಕ್ಸ್ಟ್ ಸಾಲು ಬಿಟ್ಟು ಬಿಡೋದು ಆಯ್ತು, ಕಬ್ಬು ಹಚ್ಚೋದಿರ್ತೈತಿ. ಇದನ್ನು ಈಗಿಂದ ಮಾಡ್ಕೊಂಡ್ರಲ್ಲ ಒಂದು ತಿಂಗಳ ಸವಾ ತಿಂಗಳು ನಿಮ್ಗೆ ಟೈಮ್ ಸಿಗ್ತೈತಿ. ಆಗಸ್ಟ್ನ್ಯಾಗ ಕಬ್ಬು ಹಚ್ಚಾರ್ದ್ರೆ ಎರಡು ತಿಂಗಳ ತನಕ ಸಿಗ್ತೈತಿ, ಇದರ ಎತ್ತರ ಆಗ್ತೈತಿ. ಈ ರೀತಿ ಮಾಡ್ಕೋದ್ರಿಂದ ನಿಮ್ಗೆ ಹಸಿರೆಲೆ ಗೊಬ್ಬರ ಚಲೋ ಆಗ್ತೈತಿ, ಮಾಡ್ಕೋರಿ. ತಿಪ್ಪಿ ಗೊಬ್ಬರದಾಗಿನ ಮತ್ತು ಕಸಗಳು ಏಳು ಇರ್ತಾವೆ, ತಿಪ್ಪಿ ಗೊಬ್ಬರ ಕಡ್ದಿರ್ತೀರಿ, ಅವು ಎಲ್ಲ ಇದ್ರ ಜೋಡಿ ಎಲ್ಲ ಎದ್ದು ಬಿಡ್ತಾವೆ. ಒಟ್ಟಿನ ಮೇಲೆ ಟೋಟಲ್ದಾಗ ಎಲ್ಲ ಎಲ್ಲ ದ ಕಸ ಆಗಲಿ, ನಾವು ಏನು ಹಾಕಿರ್ತೀವಲ್ಲ ಇವಾಗಲಿ ಎಲ್ಲ ಎದ್ದ ಒಂದು ಶಿಸ್ತಂಗಿ ಹಸಿರೆಲೆ ಗೊಬ್ಬರ ಆಗ್ತೈತಿ. ಈ ರೀತಿ ಮಾಡ್ಕೊಂಡ್ರಿಂದ ಐತಿ ಭೂಮಿ ಫಲವತ್ತತೆ ಕಾಪಾಡ್ಕೊಳಕ್ಕೆ ಅನುಕೂಲ ಆಗ್ತೈತಿ. ಮಾಡ್ಕೋರಿ ಹಿಂಗೆ. ಮತ್ತು ಮುಂದಿಂದ ಏನು ಬರ್ತೈತಿ ಅದು ಮತ್ತು ನಿಮ್ಗೆ ಒಂದೊಂದಾಗಿ ಹೇಳ್ಕೊತ ಹೋಗಿಬಿಡ್ತೀನಿ, ಮಾಡ್ಕೋರಿ.